Hello, hi, welcome back to my channel Geetha Arts. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಮಕ್ಕಳು ಮಕ್ಕಳು ವಿಡಿಯೋನೇ ಅಂತ ಅನ್ಬೋದು. ಒಂದು ಚಿಕ್ಕ ಸ್ಟೋರಿನೂ ಇದೆ ಈ ವಿಡಿಯೋದಲ್ಲಿ, ಮತ್ತು ಮಕ್ಕಳ ಬಗ್ಗೆನೇ ಆಲ್ಮೋಸ್ಟ್ ಈ ವಿಡಿಯೋ ಆಲ್ಮೋಸ್ಟ್ ಮಕ್ಕಳದೇ ಆಗಿರುತ್ತೆ. ಇದರಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಸಂದೇಶ ಇದೆ. ಈ ವಿಡಿಯೋ ಫುಲ್ ನೋಡಿ. ಯಾರ್ಯಾರು ನನ್ನ ವಿಡಿಯೋ ಇವಾಗ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ನನ್ನ ವಿಡಿಯೋ ನೋಡ್ತಾ ಇರೋದು ಒಂದು ಲೈಕ್ ಮಾಡಿ ಅಂತ ಹೇಳಿ ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಿದೆ ಇದರಲ್ಲಿ ಮಕ್ಕಳದು ಅಂತ ಅಂದ್ಕೊಬೋದು ನೀವು, ಬಟ್ ಇದು ನೀವು ನೋಡ್ತಾನೇ ಇದ್ದೀರಾ, ಎಲ್ಲನೂ ಗೊತ್ತಾಗ್ತಾಯಿದೆ ಬರ್ತಡೇ ಇದೆ ಏನಿರುತ್ತೆ ಹಂಗೆ ಅಂತ. ಬಟ್ ಇಷ್ಟೇ ಹೇಳಿ ಆಗೋಗುತ್ತಾ ಬರ್ತಡೇ ಹಾಗೆ ಹೀಗೆ ಅಂತ. ಇದರಲ್ಲಿ ಇರೋ ಟಾಪಿಕ್ ಏನು ಅಂತ ನಾನು ಹೇಳ್ತಾ ಇದ್ದೀನಿ. ನನ್ನ ಮಗಳದು ಫಿಫ್ಟೀನ್ತ್ ಏಪ್ರಿಲ್ ಫಿಫ್ಟೀನ್ ಬರ್ಡೇ ಇತ್ತು. ಮನೇಲೇ ಬರ್ತಡೇ ಸೆಲೆಬ್ರೇಟ್ ಮಾಡ್ದೋ, ಸಿಂಪಲಾಗಿ ಮಾಡ್ದೋ, ಏನು ಅದ್ದೂರಿಯಾಗಿ ಏನು ಮಾಡಲಿಲ್ಲ. ಆ ವಿಡಿಯೋ ಏನು ನಾನು ಹಾಕಿಲ್ಲ. ಈ ವಿಡಿಯೋನೇ ಪರ್ಟಿಕ್ಯುಲರ್ಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ತುಂಬಾ ಒಂಥರ ಡಿಫ್ರೆಂಟ್ ಅಂತ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಬರ್ತಡೇ ಸರ್ಪ್ರೈಸ್ ಅಂತ ಹೇಳ್ಬೋದು. ನನಗಂತೂ ಬರ್ಡೇದು ಇದೆಲ್ಲ ಗೊತ್ತಿರಲಿಲ್ಲ, ಈ ಥರ ಅರೇಂಜ್ಮೆಂಟ್ ಎಲ್ಲ. ಬಟ್ ನಮ್ಮ ಮನೆ ಹತ್ರ ಇರೋ ನೇಬರ್ ಫ್ರೆಂಡ್ಸು, ನನ್ನ ಮಗಳು ಫ್ರೆಂಡ್ಸು ಒಂದು ಮೂರು ಜನ ಹೇಳಿದರು, ಅವಳು ಬರ್ತಡೇ ದಿನ ಅವರು ಗಿಫ್ಟ್ ಏನೂ ಮಾಡಿರಲಿಲ್ಲ. ಆಲ್ಮೋಸ್ಟ್ ಗಿಫ್ಟು ಅದೆಲ್ಲ ಏನಿಲ್ಲ, ಬರ್ತಡೇ ಒಂದು ಚೇರಪ್ ಅಂತ ಮಾಡೋದಷ್ಟೇ. ಬಟ್ ಆವಾಗ ಅವ್ರು ಹೇಳಿದರು, ನಾವು ಒಂದು ಗಿಫ್ಟು ಅಂತ ಅವಳಿಗೆ ಸರ್ಪ್ರೈಸಾಗಿ ಇಟ್ಕೊಂಡಿದ್ದೀವಿ ಒಂದಿನ, ನಾವು ಇವತ್ತೇನು ಕೊಡ್ತಾಯಿಲ್ಲ ಅವಳಿಗೆ, ನೀವೇನು ಹೇಳಕ್ಕೆ ಹೋಗ್ಬಿಡಿ ಅವಳಿಗೆ ಅಂತ ಹೇಳಿದರು. ನಾನು ಅವತ್ತಿನ ದಿನ ಏಪ್ರಿಲ್ ಫಿಫ್ಟೀನ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಯಾಕಂದರೆ ಅವಳದು ಅವತ್ತು ಬರ್ತಡೇ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಏನು ಅಷ್ಟು ತಲೆಗೆ ಹಾಕ್ಕೊಂಡಿರಲಿಲ್ಲ. ಓಕೆ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಗಿಫ್ಟ್ ಅಲ್ವಾ, ಅವತ್ತೇ ಯಾವತ್ತಾದರೂ ಇವರು ಏನಾದರೂ ಬುಕ್ ಮಾಡಿರ್ತಾರೆ, ಅವತ್ತು ತಂದು ಕೊಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ಇದು ಏಪ್ರಿಲ್ ಫಿಫ್ಟೀನ್ತ್ ಆದಮೇಲೆ ಏಪ್ರಿಲ್ ಟ್ವೆಂಟಿಯತ್ತು ನನಗೆ ಸಂಡೇ ಹೇಳಿದರು, ನನಗೆ ನೈ ಟ್ವೆಂಟಿಯತ್ ಹೇಳಿದರು ನನಗೆ. ಯಾಕಂದರೆ ನಮ್ಮ ಟೆರೇಸ್ ಕ್ಲೀನ್ ಮಾಡಬೇಕಾದ್ರೆ ಆವಾಗ ಹೇಳಿದ್ರು ನಾವು ನಾಳೆ ಮಾಡ್ತಾಯಿದ್ದೀವಿ ಅಂತ. ಓಕೆ, ನಾನು ಸ್ವಲ್ಪ ಬ್ಯುಸಿ ಇದ್ದರೆ ಹಾಗಾಗಿ ಓಕೆ ಅಂದ್ಕೊಂಡು ನಾನು ಸುಮ್ಮನೆ ಆ ಬ್ಯುಸಿಲಿ ನಾನು ಹೊರ್ಟೋದೆ. ಬಟ್ ಆಮೇಲೆ ನನಗೆ ಮಂಡೇ ಬಂದಾದಮೇಲೆ ಒಂದು ನೈನ್ ಓ ಕ್ಲಾಕ್ ಆಗಿತ್ತು. ಗೊತ್ತಿರ್ಬೋದು ಸಮ್ಮರ್ ಹಾಲಿಡೇಸು ಅಷ್ಟು ಈಸಿಯಾಗಿ ನಾನು ಎದ್ದೋಳಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೋಳೋದು. ಹಾಗಾಗಿ ಒಂದು ನೈನ್ ಆಗಿತ್ತು. ಆವಾಗ ಆಲ್ಮೋಸ್ಟ್ ಅವರು ಅರೇಂಜೇ ಮಾಡ್ಕೊಂಬಿಟ್ಟಿದ್ದಾರೆ, ಬೆಲೂನು ಎಲ್ಲ ಊದಿ ಎಲ್ಲ. ಆಂಟಿ ನಾವು ಮಧ್ಯಾಹ್ನ ಮಾಡ್ತಾಯಿದ್ದೀವಿ ಬರ್ತಡೇದು, ಅವಳಿಗೆ ಹೇಳ್ಬೇಡಿ, ರೆಡಿ ಮಾಡಿ ಅಂತ ಹೇಳಿದ್ರು. ನಾನು ಹೇಳ್ದೆ, ಈ ಬಿಸಿಲಲ್ಲಿ ಮಧ್ಯಾಹ್ನ ಅದು ನಾವು ಟೆರೇಸ್ ಮೇಲೆ ಪ್ಲ್ಯಾನ್ ಮಾಡ್ಕೊಂಡಿದ್ರು ಮಕ್ಕಳು.
ಮಾಡ್ತಾಯಿದ್ದೀವಿ ಅಂತ ಹೇಳಿದರು.
ಹಿಂದೆಗಡೆ ನೋಡ್ಬೋದು ಬ್ಯಾಕ್ಗ್ರೌಂಡು, ಇದೆಲ್ಲ ಯಾವುದು ನಾನು ಬೈ ಮಾಡಿಲ್ಲ, ಅವ್ರಿಗೆ ನಾನು ಮಾಡಿಕೊಟ್ಟಿಲ್ಲ.
ಇದು ಎಲ್ಲನೂ ಸ್ಟಿಲ್ ಇದು ಕಂಪ್ಲೀಟ್ ಮಕ್ಕಳೇ ಮಾಡಿರೋದು, ಅವ್ರು ಮೂರು ಜನನೇ ಮಾಡಿರೋದು. ಎಷ್ಟು ಚೆನ್ನಾಗಿ ಅವ್ರ ಎಫೆಕ್ಟ್ ಇದೆ ಅಂತಂದರೆ, ನಿಜವಾಗ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ ಈ ಥರ ಹಿಂಗೆ ಬರ್ಡೇ ಗಿಫ್ಟ್ ಸರ್ಪ್ರೈಸ್ ಕೊಡ್ತಾರೆ ಅಂತ. ಅವ್ರದ್ದು ಮೈಂಡ್ ನೋಡಿ ಎಷ್ಟು ಚೆನ್ನಾಗಿದೆ, ಅವ್ರ ಮನಸ್ಸಲ್ಲಿರೋ ಅಂದ್ಕೊಂಡಿರೋದು ನೋಡಿ ಮೂರು ಜನನೂ ಎಷ್ಟು ಚೆನ್ನಾಗಿದೆ. ಅವಳ ಬರ್ತಡೇಗೆ ಏನೋ ಒಂದು ಗಿಫ್ಟ್ ತಂದು ಕೊಡ್ಬೋದು ಅವಳು, ಇದೇ ಅದೇ ಅಂತಲ್ಲ, ಚಿಕ್ಕದು ದೊಡ್ಡದೇ ಅಂತಲ್ಲ, ತಗೋ ನಿನ್ನ ಬರ್ಡೇ ಗಿಫ್ಟ್ ಅಂತ ಸರ್ಪ್ರೈಸಾಗಿ ಕೊಡ್ಬೋದಾಯಿತು ಯಾವತ್ತೋ ಒಂದಿನ. ಬಟ್ ಅವ್ರು ಹಂಗೆ ಕೊಡಲಿಲ್ಲ. ಕಂಪ್ಲೀಟ್ ನಾನು ಈ ಥರ ಮಾಡಿರಲಿಲ್ಲ ಅವಳ ಬರ್ತಡೇನ. ನನಗೆ ಅವಾಗ ಅನ್ನಿಸ್ತು, ಓಕೆ ಒಂದು ಸ್ವಲ್ಪ ಒಂದು ಫೈವ್ ಡೇಸ್ ಲೇಟಾಗಿದ್ದರೆ ಹಿಂಗೆ ಮಾಡ್ಬೋದಾಯ್ತಲ್ಲ ಅಂತ. ಬಟ್ ನಾನು ಹಿಂಗೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಪ್ರೆಸೆಂಟೇಷನ್ ಕೊಟ್ಟರು. ಈ ಪ್ರೆಸೆಂಟೇಷನ್ ಅನ್ನೋದಕ್ಕಿಂತ ಅವ್ರದ್ದು ಹಾರ್ಡ್ ವರ್ಕ್ ಇದೆಯಲ್ಲ, ನಿಜವಾಗ್ಲೂ ಅದು ಗ್ರೇಟ್ ಅಂತ ಹೇಳ್ಬೋದು. ಯಾಕಿಷ್ಟು ಹೊಗಳುತ್ತಾ ಇದ್ದೀನಿ ಅಂತಂದರೆ, ನೋಡಿ ಫ್ರೆಂಡ್ ಬರ್ಡೇ ಇರ್ಬೋದು, ಅವಳಿಗೆ ಈ ಥರ ಸರ್ಪ್ರೈಸ್ ಕೊಡಬೇಕು ಅಂತ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಬೆಲೂನ್ ಆಗಿರ್ಬೋದು, ಆ ಚಿಪ್ಸು, ಕೇಕು ಅದೆಲ್ಲನೂ ಎಷ್ಟು ಪಾಪ ಮಕ್ಳಿಗೆ ಎಲ್ಲಿಂದ ಬರುತ್ತೆ. ಅವ್ರ ಮೂರು ಜನನೂ ಆ ಅಮೌಂಟನ್ನ ಸೇವ್ ಮಾಡಿಕೊಂಡು ಶೇರ್ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡ್ರಲ್ಲ, ಇದ್ರ ಮುಂದೆ ಯಾವ ಗಿಫ್ಟ್ ಬೇಕು ಹೇಳಿ? ನಿಜವಾಗ್ಲೂ ನನ್ನ ಮಗಳಿಗೆ ಈ ಏಜಲ್ಲಿ ಎಷ್ಟು ಅರ್ಥ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಏನಕ್ಕೆ ಈ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಂದರೆ, ಇದಕ್ಕೋಸ್ಕರನೇ. ಫಾರ್ ಎವರ್ ಈ ವಿಡಿಯೋ ಇರುತ್ತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ನಂಗೆ ತುಂಬಾ ಖುಷಿ ಆಗುತ್ತೆ, ಯಾಕಂದರೆ ಇಷ್ಟು ಎಫೆಕ್ಟು ನಾವು ಯಾರದೇ ಒಂದು ಎಫೆಕ್ಟ್ನ ಅಷ್ಟು ಈಸಿಯಾಗಿ ಓಕೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಲೈಫ್ ಲಾಂಗ್ ಅದನ್ನು ನಾವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಆಫ್ಟರ್ ಡೇಸ್ ಇಯರ್ಸ್ ಎಷ್ಟಾದರೂ ಅವಳು ಬರ್ಡೇ ಬರ್ಬೋದು, ಬಟ್ ಈ ಲೆವೆನ್ ಇಯರ್ಸ್ ಅಂತೂ ಅವಳು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ನಾನಂತೂ ಅವಳನ್ನ ಅವಳ ಬರ್ತಡೇ ಲೆವೆನ್ ಇಯರ್ಸ್ ನನ್ನ ಮನಸ್ಸಲ್ಲಿ ಅಚ್ಚಾಗಿ ಉಳಿದ್ಬಿಟ್ಟಿದೆ. ಈ ಮಕ್ಕಳು ಕೊಟ್ಟಿರೋ ಸರ್ಪ್ರೈಸು ನಾನಂತೂ ತುಂಬಾ ಖುಷಿಪಟ್ಟೆ. ಬಟ್ ಸ್ಟಿಲ್ ನಾನು ಟಯರ್ಡ್ ಆಗಿರೋದ್ರಿಂದ ನಾನು ಅಲ್ಲಿ ಅಷ್ಟು ಪ್ರೆಸೆಂಟೇಷನ್ ಕೊಡೋಕ್ಕಾಗಲಿಲ್ಲ. ಅವರೇ ಏನೋ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟೆ ಪಾಪ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳಂತೂ. ಅವಳಿಗೆ ಸರ್ಪ್ರೈಸು, ಅದು ಸರ್ಪ್ರೈಸ್ ಅಂತ ಅನ್ಸಲ್ಲ, ಅವ್ರ ಫ್ರೆಂಡ್ಶಿಪ್ ಗೊತ್ತಾಗ್ತಾ ಇದೆ. ಅವರು ಎಲ್ಲೂ ಸಹ ಬೆಳಿಗ್ಗೆಯಿಂದನೂ ಅಷ್ಟೇ, ನಾನು ನಮ್ಮ ಮನೆ ಮೇಲೆ ಟೆರೆ ನಮ್ಮ ತರ್ಡ್ ಫ್ಲೋರು ಮೇಲೆ ಟೆರೇಸ್ ಆಗಿರೋದ್ರಿಂದ ನನಗೆ ಗೊತ್ತಾಗ್ತಾಯಿತ್ತು ಹೋಗೋದು ಬರೋದು. ಅವರು ಮಧ್ಯಾಹ್ನ ಟೈಮಲ್ಲಿ ಪಾಪ ಬೆಲೂನ್ ಬೇರೆ ಬಿಸಿಲಿಗೆ ಒಂದೊಂದೇ ಒಂದೊಂದೇ ಒಡೆದೋಗ್ತಾಯಿತ್ತು. ಆವಾಗ ಫಸ್ಟ್ರೇಷನ್ ಆಗ್ತಾಯಿದ್ದು, ನೀ ನಿನ್ನಿಂದ ಹಿಂಗಾಯಿತು ಹಂಗೆ ಅಂತ. ಹಂಗಂದರೆ ಏನೂ ಸಹ ಹಾಳಾಗಿ ಹೋಗಬಾರ್ದು, ಹೋಗ್ಬಾರ್ದು, ವೇಸ್ಟ್ ಆಗಬಾರ್ದು. ಹಂಗಂದರೆ ಕೇಕ್ ಕಟ್ ಮಾಡೋಷ್ಟೊತ್ತಲ್ಲಿ ಅದೆಲ್ಲ ಸ್ವಲ್ಪ ಕಿತ್ತೋಗ್ಬಾರ್ದು ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಅವ್ರು ಕ್ಯಾರಿ ಮಾಡ್ತಾಯಿದ್ರು ಅಂದರೆ ಅಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಹಂಗಾಗಿ ಇದು ಮಕ್ಕಳದು ಅಂತ ನಾನು ಸ್ಟಾರ್ಟಿಂಗ್ ಹೇಳಿದ್ದೆ. ತುಂಬಾ ಖುಷಿ ಆಯಿತು. ಈ ವಿಡಿಯೋ ನೋಡಿ ನಿಮಗೂ ಖುಷಿಯಾಗಿರುತ್ತೆ ಅಂದ್ಕೊತೀನಿ. ನನ್ನ ಮಗಳಿಗಂತೂ ಫಾರ್ ಎವರ್ ಈ ವಿಡಿಯೋ ನಿಮ್ಮ ನೆನಪಲ್ಲಿರುತ್ತೆ ಅಂದ್ಕೊತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ತುಂಬಾ ಖುಷಿಯಾಗಿ ಹಾಕಿರೋ ವಿಡಿಯೋ ಅಂತ ನಾನು ಹೇಳ್ಕೊತೀನಿ. ನನ್ನ ಮಗಳದ್ದು ಬರ್ತಡೇ, ಮಗಳು ಬರ್ತಡೇ ಅನ್ನೋದಕ್ಕಿಂತ ಫ್ರೆಂಡ್ ಕೊಟ್ಟಿರೋ ಗ್ರೇಟ್ಫುಲ್ ಗಿಫ್ಟ್ ಇದು. ಹಂಗಾಗಿ ತುಂಬಾ ಖುಷಿ ಆಗ್ತಾಯಿದೆ. Thank you for watching. ನನ್ನ ವಿಡಿಯೋ ಇಷ್ಟ ತನಕ ನೋಡಿರೋದಕ್ಕೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, bye bye.